ಈ ದಿನದ ದೇವರ ವಾಕ್ಯ ಯೆರೆಮೀಯ 31:13ನೇ ವಚನ. ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನುಂಟು ಮಾಡುವೆನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನೀವು ಎದ್ದ ತಕ್ಷಣವೇ ತುಂಬ ದುಃಖದಲ್ಲಿ ಇದ್ದೀರಾ, ಯಾವುದೋ ಒಂದು ವಿಷಯಕ್ಕಾಗಿ ತುಂಬ ಚಿಂತಿಸುತ್ತಾ ಇದ್ದೀರಾ. ಆ ವಿಷಯವು ನಿಮಗೆ ವ್ಯಸನವನ್ನು ಉಂಟು ಮಾಡುತ್ತಿದೆಯಾ? ನಿಮ್ಮ ಎಲ್ಲ ಸಮಾಧಾನವನ್ನು ಅದು ಹಾಳು ಮಾಡುತ್ತಿದೆಯಾ? ಎದ್ದ ತಕ್ಷಣ ಯಾವ ಒಂದು ನಿರೀಕ್ಷೆ ಇಲ್ಲದೆ, ಯಾವ ಸಂತೋಷವಿಲ್ಲದೆ, ಅಯ್ಯೋ ಈ ದಿನ ಮತ್ತೆ ಪ್ರಾರಂಭವಾಯಿತಾ, ಇದೇ ದುಃಖದಲ್ಲಿ ನಾನು ಇರಬೇಕಾ, ಈ ದುಃಖ ಯಾವಾಗ ನನ್ನನ್ನು ಬಿಟ್ಟು ಹೋಗುತ್ತದೆ, ನಾನು ಯಾರಿಗೆ ಹೇಳಿದರೂ ಈ ದುಃಖದಿಂದ ನನ್ನನ್ನು ಪಾರು ಮಾಡುವವರು ಒಬ್ಬರಾದರೂ ಇಲ್ಲವಲ್ಲ, ನನಗೆ ಕೈ ಹಿಡಿದು ನಡೆಸಲು, ನನ್ನನ್ನು ಸಂತೈಸುವಲು, ನನ್ನನ್ನು ಸಂತೈಸಿ ಅಪ್ಪಿಕೊಳ್ಳಲು ಯಾರೂ ಇಲ್ಲವಲ್ಲ, ಹೆತ್ತ ತಂದೆ ತಾಯಿಗಳು ನನ್ನನ್ನು ಸಂತೈಸುತ್ತಿಲ್ಲ, ಬಂಧು ಮಿತ್ರರು ನನ್ನನ್ನು ಸಂತೈಸುತ್ತಿಲ್ಲ, ಈ ದುಃಖದಿಂದ ನನ್ನನ್ನು ಯಾರು ಪಾರು ಮಾಡುತ್ತಾರೆ ಎಂಬುದಾಗಿ ನೀನು ಚಿಂತೆಯಲ್ಲಿ ಇದ್ದೀಯಾ? ಈ ಚಿಂತೆಯನ್ನು ಸೈತಾನನು ತಂದು ಹಾಕುವ ಆತನಾಗಿದ್ದಾನೆ. ನಿಮ್ಮಲ್ಲಿರುವಂಥ ಸಂತೋಷವನ್ನು ಆತನು ಹಾಳು ಮಾಡುವ ಆತನಾಗಿದ್ದಾನೆ. ನಿನ್ನ ಜೀವಿತ ಕೇವಲ ಚಿಂತೆಯಲ್ಲೇ ಇರುವ ಹಾಗೆ, ನೀನು ಪ್ರಾರ್ಥಿಸದ ಹಾಗೆ, ನಿನ್ನ ಪ್ರಾರ್ಥನೆ ಸಮಯವನ್ನು ಚಿಂತೆಯಲ್ಲಿಯೇ ಕಳೆಯುವ ಹಾಗೆ ಆತನು ಮಾಡುವ ಆತನಾಗಿದ್ದಾನೆ. ಏಕೆಂದರೆ ನೀನು ಪ್ರಾರ್ಥಿಸಿದರೆ ನಿನಗೆ ಜಯ ಉಂಟು. ನೀನು ಪ್ರಾರ್ಥನೆ ಮಾಡದ ಹಾಗೆ ನಿನ್ನ ಮನಸ್ಸನ್ನು ಆತನು ಚಿಂತೆಯಲ್ಲಿ ಮುಳುಗಿಸುವ ಆತನಾಗಿದ್ದಾನೆ. ಆ ಚಿಂತೆಯ ನಿಮಿತ್ತವಾಗಿ ನೀನು ದುಃಖಕ್ಕೆ ಒಳಗಾಗುತ್ತಾ ಇದ್ದೀಯಾ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯೇ, ಈ ದಿನದಲ್ಲಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಿನ್ನ ಎಲ್ಲ ದುಃಖವನ್ನು ನಾನು ತೆಗೆದುಹಾಕಿ ನಿನಗೆ ಸಂತೋಷವನ್ನು ಅನುಗ್ರಹಿಸುತ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ಈ ಲೋಕದ ಜನರು ಕೇವಲ ಬಾಯಿ ಮಾತಿಗೆ ನಾನು ನಿನಗೆ ಸಂತೋಷ ಕೊಡುತ್ತೇನೆ ಎಂಬುದಾಗಿ ಹೇಳಬಹುದು. ಆದರೆ ದೇವರು ನಿಜವಾಗಿಯೂ ನಿತ್ಯ ನಿರಂತರವಾದಂಥ ಸಂತೋಷವನ್ನು ಆತ ನೀಡುವ ಆತನಾಗಿದ್ದಾನೆ. ನಿನ್ನ ಎಲ್ಲ ದುಃಖದಲ್ಲಿ, ನಿನ್ನ ಎಲ್ಲ ಚಿಂತೆಯಲ್ಲಿಯೂ ನೀನು ಚಿಂತಿಸದೆ ಅದರಲ್ಲೇ ಮುಳುಗಿ ಹೋಗಬೇಡ. ಅದರಿಂದ ಹೊರಗೆ ಬಾ, ದೇವರ ಸನ್ನಿಧಾನಕ್ಕೆ ಹೋಗು, ಯೇಸು ಸ್ವಾಮಿಯಲ್ಲಿ ಪ್ರಾರ್ಥಿಸು. ಏಸಪ್ಪ, ನಿನ್ನಲ್ಲಿರುವಂಥ ಸಮಾಧಾನ ನನಗೆ ಕೊಡು, ನಿನ್ನಲ್ಲಿರುವಂಥ ಶಾಂತಿಯನ್ನು ನನಗೆ ಕೊಡು. ವಾಗ್ದಾನ ಮಾಡಿರುವಂಥ ದೇವರು ನೀನು ನಂಬಿಗಸ್ತನಪ್ಪ, ನೀನು ನನಗೆ ಸಮಾಧಾನ ಕೊಡು, ನೀನು ನನಗೆ ಸಂತೋಷ ಕೊಡು ಎಂಬುದಾಗಿ ನೀನು ಪ್ರಾರ್ಥಿಸುವಾಗ ದೇವರು ನಿನಗೆ ಸಂತೋಷವನ್ನು ಕೊಟ್ಟು ಆತನು ನಿನ್ನನ್ನು ಯಾವಾಗಲೂ ಸಂತೋಷದಲ್ಲಿ ಇರುವ ಹಾಗೆ ಮಾಡುತ್ತಾರೆ. ಆದ್ದರಿಂದ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಯಾರ್ಯಾರು ಅಯ್ಯೋ ಈ ದಿನ ನನಗೆ ದುಃಖದಿಂದ ತುಂಬಿದಾಗಿದೆ, ಈ ದಿನದಲ್ಲಿ ಮತ್ತೆ ನಾನು ದುಃಖದಲ್ಲೇ ಒಳಗಾಗಬೇಕಾ, ನನಗೆ ಇರುವಂಥ ಚಿಂತೆಯಿಂದ ನನ್ನನ್ನು ಪಾರು ಮಾಡುವವರು ಯಾರೂ ಇಲ್ಲ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇರುವಂಥ ನಿನ್ನ ಮಕ್ಕಳನ್ನು ನೋಡು ಸ್ವಾಮಿ. ಅವರ ಕಣ್ಣೀರನ್ನು ನೀನು ಒರೆಸು ದೇವ. ಅವರಿಗೆ ನಿನ್ನಲ್ಲಿರುವಂಥ ಸಂತೋಷವನ್ನು ಕೊಡಪ್ಪ. ನಿತ್ಯ ನಿರಂತರವಾಗಿ ಅಪ್ಪ ಕರ್ತನೆ, ಅವರ ಹೃದಯದಲ್ಲಿ ಸಂತೋಷ ಉಂಟಾಗಬೇಕು ನನ್ನ ದೇವರೇ. ಅಪ್ಪ ರಾಜ, ಈ ಲೋಕದ ಚಿಂತೆಗಳು ಎಲ್ಲವನ್ನು ಸ್ವಾಮಿ ನಿನ್ನ ಮೇಲೆ ಹಾಕಿ ಅವರು ನಿಶ್ಚಿಂತವಾಗಿ ಇರೋ ಹಾಗೆ ಕೃಪೆ ಮಾಡ್ರಿ ನನ್ನ ದೇವರೇ. ಅಪ್ಪ, ಸಮಾಧಾನವಿಲ್ಲದೆ ಎಷ್ಟು ಜನರು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ ಸ್ವಾಮಿ ಅಂತ ನಿನ್ನ ಮಕ್ಕಳನ್ನು ಮುಟ್ಟಪ್ಪ. ಸೈತಾನನ ಸ್ವರಕ್ಕೆ ಕಿವಿಗೊಡದೆ ಅಪ್ಪ ಕರ್ತನೆ, ನೀನು ಅವರಿಗೆ ಇದ್ದೀಯಾ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನಗಿದ್ದೇನೆ, ನೀನು ನನ್ನ ಬಳಿಗೆ ಬಾ, ನಿತ್ಯ ನಿರಂತರವಾದ ಸಂತೋಷವನ್ನು ಕೊಡುತ್ತೇನೆ ಎಂಬುದಾಗಿ ಅವರನ್ನು ಬಲಪಡಿಸು ಸ್ವಾಮಿ. ಅಪ್ಪ, ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ.